ಕರ್ನಾಟಕದ ಪ್ರತಿಷ್ಠಿತ ಕ್ಷೇತ್ರ ಧಾರವಾಡ ಲೋಕಸಭಾ ಪ್ರಹ್ಲಾದ ಜೋಶಿ ಕೇಂದ್ರ ಮಂತ್ರಿಯವರನ್ನ ಯಾವುದೇ ರೀತಿ ಈ ಸಾರಿ ಸೋಲ್ಸಾಕ ಕಾಂಗ್ರೆಸ್ ಬಹಳ ರಣತಂತ್ರ ಹೆಣ್ಯಾಕತೈತಿ. ಆ ಅಭ್ಯರ್ಥಿ ಯಾರು? ಬಹಳ ಕುತೂಹಲ ಭರಿತವಾದ ಸುದ್ದಿ ಐತಿ. ಇದನ್ನು ಕೇಳ್ರಿ ಧಾರವಾಡ ಲೋಕಸಭಾದವರು. ಪ್ರಹ್ಲಾದ್ ಜೋಶಿ ಅವರು ಕಂಟಿನ್ಯೂ ಆರ್ಸ್ಕೋತ ಬರಾಕತ್ತಾರ. ಇವರ ನಾಗಾಲೋಟದ ಕುದುರೆ ಹೆಂಗ ಜಗ್ಗಿ ಹಿಡಿಬೇಕು? ಇವರ ಮತಗಳ ನೋಡಿದರೆ ಏನೂ ಇಲ್ಲ. ಆದರೂ ಸಹಿತ ಇವತ್ತು ಕೇಂದ್ರದಾಗ ಮಂತ್ರಿ ಮೂರು ಮೂರು ನಾಲ್ಕು ನಾಲ್ಕು ಸಾರಿ ಸಂಸತ್ ಸದಸ್ಯರಾಗ್ಯಾರ. ನಾವೆಲ್ಲರೂ ಒಂದಾಗಿ ಯಾಕೆ ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸಬಾರದು ಅಂಥೇಳಿ ಅಹಿಂದದ ಮೊರೆ ಹೊಕ್ಕ ಕಾಂಗ್ರೆಸ್, ಅಹಿಂದದ ಮೊರೆ ಹೊಕ್ಕ ಕಾಂಗ್ರೆಸ್. ಅಹಿಂದದ ಮತಗಳು ಬಹಳ ಅದಾವ. ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ಎಸ್ ಸಿ ಎಸ್ ಟಿ ಜನ ಭಾಳ ಇರುವಾಗಲೂ ಸಹಿತ ಅಲ್ಲಿ ಜೋಶಿಯವರು ಹೆಂಗೆ ಗೆಲ್ತಾರಂತೇಳಿ ಸಂತೋಷ್ ಲಾಡ್ ಒಂದು ರಣತಂತ್ರ ಹೆಣದಾರ. ಇದನ್ನು ಸಿದ್ದರಾಮಯ್ಯ ಅವ್ರ ಜೊತೆ ಚರ್ಚೆ ಆಗೈತ್ರಿ. ಆ ಹಂತ ವ್ಯಕ್ತಿಯನ್ನು ಹುಡುಕುವ ಸಲುವಾಗಿ ಈಗ ನೇರವಾಗಿ ನವಲಗುಂದದ ಹುಡುಗ, ಯುವಕ, ತುತ್ತ ತುದಿಗೆ ಇದ್ದವ, ಬಹಳ ವೈರಲ್ ಆಗಿರುವಂಥ ವ್ಯಕ್ತಿ ವಿನೋದ ಅಸೂಟಿಗೆ ಮೊನ್ನೆ ಸಮಾಧಾನಕರ ಬಹುಮಾನ ಕೊಟ್ಟಾರ, ಕ್ರೀಡಾ ಇಲಾಖೆಯ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಾರ. ಆದರೆ ಆ ಯುವಕನಿಗೆ ಎಲ್ಲಾದರೂ ಎಂ ಪಿ ಟಿಕೆಟು ಧಾರವಾಡ ಲೋಕಸಭಾದಿಂದ ಕೊಟ್ರ ಅಲ್ಲಿ ಕುರುಬರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಎಲ್ಲರೂ ಒಂದಾದ್ರಂದ್ರ ಅಲ್ಲಿ ಗೆಲುವಿನ ಕುದುರೆ ನಕ್ಕಿ ವಿನಯ್ ವಿನೋದ್ ಅಸೂಟಿ ಆಗ್ತಾನ್ರಿ. ವಿನೋದ ಅಸೂಟಿ ಭಾಳ ಒಳ್ಳೆಯ ಯುವಕರೇ, ಭಾಳ ಜನರ ಜೊತೆ ಭಾಳ ಪ್ರೀತಿ ಸೌಹಾರ್ದತೆಯಿಂದ ಸಂಪರ್ಕ ಹೊಂದಿದಂಥ ಆ ಯುವಕ ಮೊನ್ನೆ ಟಿಕೆಟ್ ತಪ್ಪಿಸಿದ ಮೇಲೆ ಅವನಿಗೆ ಒಂದು ಸಮಾಧಾನಕರ ಬಹುಮಾನ ಕೊಡುವ ಸಲುವಾಗಿ ಇದೇ ಕರ್ನಾಟಕ ಸರ್ಕಾರದ ಡಿ ಸಿ ಎಂ ಮತ್ತು ಸಿ ಎಂ ಕೂಡ್ಕೊಂಡು ಕ್ರೀಡಾ ಇಲಾಖೆಯ ಒಂದು ಸಮಾಧಾನಕರ ಬಹುಮಾನ ಕೊಟ್ಟಾರ. ಆದರೆ ಈ ಯುವಕ ಲೋಕಸಭೆ ಪ್ರವೇಶ ಮಾಡುವಂಥ ಅರ್ಹತೆ ಇಟ್ಕೊಂಡಾನ. ಯಾಕಂದ್ರೆ ಅಲ್ಲಿ ಅಲ್ಪಸಂಖ್ಯಾತರಿಗೆ ಎಲ್ಲಾದರೂ ಮುಸ್ಲಿಮರಿಗೆ ಟಿಕೆಟ್ ಕೊಟ್ರ ಮತ್ತಲ್ಲಿ ಮಂದಿರ ಮಸ್ಜಿದು ಮತ್ತು ಶತ್ರು ರಾಷ್ಟ್ರಗಳದ ವಿಷಯಗಳು ಬಂದ ಅವನನ್ನು ಹೀನಾಯವಾಗಿ ಕೆಡುತ್ತಾರ. ಅದರ ಸಲುವಾಗಿ ಅಲ್ಲಿ ಕುರುಬ ಜನಾಂಗದ ಒಬ್ಬ ಸರಳ ವ್ಯಕ್ತಿತ್ವದ ಯುವಕ ವಿನೋದ ಅಸೂಟಿಗೆ ಎಲ್ಲಾದರೂ ನವಲಗುಂದ ಲೋಕಸಭಾ ಕ್ಷೇತ್ರ ಧಾರವಾಡದಿಂದ ಕೊಟ್ರ ಅಲ್ಲಿರುವಂಥ ಎಲ್ಲ ಶಾಸಕರು ಸಹಿತ ಪ್ರತಿ ಕ್ಷೇತ್ರದಲ್ಲಿ ನಾಲ್ಕು ಸಮುದಾಯದ ಮೂವತ್ತು ಮೂವತ್ತು ಸಾವಿರ ಮತಗಳು ಒಂದಾದ್ರ ಪ್ರಹ್ಲಾದ್ ಜೋಶಿ ಅವರನ್ನು ಕೆಡ್ಡಕ್ಕೆ ಕೆಡಬೇಕನ್ನೋದು ಒಂದು ಲೆಕ್ಕಾಚಾರ ಹಾಕ್ಯಾರ. ಆದರೆ ಇನ್ನು ಹೈಕಮಾಂಡ್ ಆ ವಿನೋದ ಅಸೂಟಿಗೆ ಕರೆದ ಯಾವ ರೀತಿ ಇನ್ನು ಮರ್ಯಾದೆಯಿಂದ ಮಾತಾಡಿಸಿ ಟಿಕೆಟ್ ಕೊಡ್ತಾರ ಅನ್ನೋದು ಕಾದ ನೋಡ್ಬೇಕಲ್ರಿ. ನಮ್ಮ ಒಬ್ಬ ಪ್ರತಿನಿಧಿ ಅಲ್ಲಿ ಸಮೀಕ್ಷೆ ಮಾಡಕ್ಕೆ ಹೋಗುವಾಗ ಧಾರವಾಡ ಗ್ರಾಮೀಣ ಮತ್ತು ಧಾರವಾಡ ನಗರದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಹಿತ ಅಡ್ಡಾಡಿದಾಗ ವಿನೋದ ಅಸೂಟಿಗೆ ಕೊಟ್ರೆ ಭಾಳ ಒಳ್ಳೇದಾಗ್ತೈತಿ. ಯಾಕಂದ್ರೆ ಸಿದ್ದರಾಮಯ್ಯ ಬಂದು ಅಖಾಡಕ್ಕೆ ಇಳಿಬೇಕು, ಜಮೀರ್ ಅಹಮದ್ ಅಖಾಡಕ್ಕೆ ಇಳಿಬೇಕು, ಸಂತೋಷ್ ಲಾಡ್ ಇಳಿಬೇಕು, ಸತೀಶ್ ಜಾರಕಿಹೊಳಿ ಉಳಿದ್ರ ಅಲ್ಲಿ ಗ್ಯಾರಂಟಿ ವಿನೋದ್ ಅಸೂಟಿ ಲೋಕಸಭಾ ಪ್ರವೇಶ ಮಾಡ್ತಾನೋ ಅಲ್ಲಿ ಅಹಿಂದ ವ್ಯಕ್ತಿನೇ ಅಲ್ಲಿ ಪ್ರಮುಖ ಪ್ರಹ್ಲಾದ್ ಜೋಶಿಯನ್ನ ಸೋಲ್ಸಾಕ ಒಂದು ರಣತಂತ್ರ ಹೆಣ್ಯಾಕತೈತಿ. ಇನ್ನುಳಿದ ಅಭ್ಯರ್ಥಿಗಳು ಅಲ್ಲಿ ಕೌಂಟ್ ಆಗೋದಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಹಂಗಾಗ್ತಾರ. ಆದ್ರೆ ವಿನೋದ್ ಅಸೂಟಿ ಮಾತ್ರ ಗೆಲುವಿನ ನಗೆ ಬೀರುವ ಸಲುವಾಗಿ ಅಲ್ಲಿ ತಯಾರಿ ಮಾಡಾಕ ಎಲ್ಲಾದರೂ ಹೈಕಮಾಂಡ್ ಆದೇಶ ಮಾಡಿದ್ರ ಈ ಹುಡುಗ ಅಲ್ಲಿ ಅಖಾಡಾಕ ಇಳದಂದ್ರ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತ್ರ ನಿದ್ದೆ ಹತ್ತಬಾರ್ದಂಗ ವ್ಯವಸ್ಥೆ ಮಾಡ್ತಾನ ವಿನೋದ್ ಅಸೂಟಿ ಕಡೆ ಅಷ್ಟ ಶಕ್ತಿ ಐತಿ. ಯುವಕ ಅದಾನ, ಅಪಾರ ಯುವಕರ ಪಡೆ ಐತಿ, ಅನೇಕ ಚುನಾವಣೆಗಳನ್ನು ಮಾಡ್ಯಾನ. ಅವರ ಮೂಲತಃ ಮನೆತನದಿಂದಲೂ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವಿರತವಾಗಿ ದುಡಿದಂಥವ್ರು. ಆದರೆ ಅಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ತನ್ನ ಬಾಣಗಳನ್ನು ಬಿಡ್ತೈತಿ ಅಹಿಂದ ವರ್ಗದ ಮತಗಳನ್ನು ಕ್ರೋಢೀಕರಣ ಮಾಡುವ ಸಲುವಾಗಿ ಈ ಯುವಕನನ್ನು ಎಲ್ಲಾದರೂ ಅಖಾಡಕ್ಕೆ ಇಳಿಸಿದ್ರ ಧಾರವಾಡ ಲೋಕಸಭಾ ತನ್ನ ತೆಕ್ಕೆಗೆ ತಗೋಬಹುದು ಅನ್ನುವ ಕಾಂಗ್ರೆಸ್ ಲೆಕ್ಕಾಚಾರ, ಅಲ್ಲಿಯ ಮತದಾರರ ಲೆಕ್ಕಾಚಾರ. ಇನ್ನು ಮುಂದೆ ನಿಮ್ಮ ಅನಿಸಿಕೆಗಳು ಏನದಾವ ನನ್ನ ಕಡಕ ಜವಾರಿ ಕಾಕಾನ ನ್ಯೂಸ್ ಚಾನಲ್ದಾಗ ಅನಿಸಿಕೆ ಹಾಕ್ತೀರಿ. ಯೂಟ್ಯೂಬ್ದಾಗ ಬಟನ್ ಹೊಡಿರಿ. ನಾವಲ್ಗೊಂದು ಧಾರವಾಡ ಕ್ಷೇತ್ರದವ್ರು ಇನ್ನೂ ಭಾಳ ಮಂದಿ ಹೊಡೆದಿಲ್ಲ ನೋಡ್ರಿ. ನೇರವಾಗಿ ನಿಮಗೆ ನೋಟಿಫಿಕೇಶನ್ ಬರವಲ್ಲು. ಯೂಟ್ಯೂಬ್ ತೆಗೀರಿ, ನಂಬರ್ ಒನ್ ನ್ಯೂಸ್ ಕನ್ನಡ ಹೊಡೀರಿ. ಹೊಡೆದ ತಕ್ಷಣ ನಿಮಗೆ ನೇರ ಸುದ್ದಿ ಬರ್ತಾವ. ನೀವು ಗ್ರೂಪ್ನ್ಯಾಗ ಬಿಟ್ಟಿದ್ದು ವಿಡಿಯೋಗಳನ್ನು ನೋಡೋಕ್ಕಿಂತಲೂ ನೇರ ನೇರ ವಿಡಿಯೋಗಳನ್ನ ನೋಡುವಂಥ ಶಕ್ತಿ ನೀವು ತಯಾರ ಮಾಡ್ಕೋರಿ. ಜವಾರಿ ಕಾಕ ನಿಮ್ಮ ಜೊತೆ ಅದಾನ. ಶಕ್ತಿಯುತವಾದ ಅಭ್ಯರ್ಥಿಯನ್ನು ಆರಿಸಿ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಸಲುವಾಗಿ ಯಾವ ಇರುವ ಲೆಕ್ಕ, ಎಂಥ ಪಕ್ಷದವ ಇರುವ ಲೆಕ್ಕ, ಕ್ಷೇತ್ರ ಅಭಿವೃದ್ಧಿ, ಯುವಕರ ಅಭಿವೃದ್ಧಿ, ನಿರುದ್ಯೋಗಿ ನಿವಾರಣೆ ಸಲುವಾಗಿ ನೀವು ಶ್ರಮ ವಹಿಸಬೇಕು. ಈಗ ಕಾಲ ಬಂದೈತಿ ಬಟನ ಹೊಡೆಯುವುದ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರಲ್ರಿ. ನಮಸ್ಕಾರ.